ಇವತ್ತು ಮಹಾಶಿವರಾತ್ರಿ ಎಂದು ಶ್ರೀ ಸಿದ್ಧಾರೂಢರ ಒಂದು ಉಪವಾಸ ದಿನ ಅಂತ ಹೇಳ್ಬೋದು. ಇವತ್ತು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನ ಮುಂಭಾಗದಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಮುಂದೆ ಶ್ರೀ ಸಿದ್ಧಾರೂಢರ ಆಟೋ ರಿಕ್ಷಾ ಸಂಘಟನೆಯಿಂದ, ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದಿಂದ ಇವತ್ತೇನು ಹಳೆ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಸುಮಾರು 200 ಆಟೋ ರಿಕ್ಷಾಗಳನ್ನು ದೇಶ ವಿದೇಶದಿಂದ ಬರುವಂಥ ಭಕ್ತಾದಿಗಳಿಗೆ ಪ್ರತಿ ವರ್ಷದಂತೂ ಈ ವರ್ಷ ಕೂಡ ನಮ್ಮ ಭಕ್ತಾದಿಗಳಿಗೆ ಬಿಟ್ಟಿದ್ದೇವೆ. ಈ ಭಕ್ತಾದಿಗಳಿಗೆ ಬಿಡುವಂಥ ಕಾರಣ ಏನಂದರೆ, ಅನೇಕ ಬಸ್ಗಳಲ್ಲಿ ಹೋಗಿ, ಬೇರೆ ಬೇರೆ ವಾಹನಗಳಲ್ಲಿ ಹೋಗಿ ಆಭರಣಗಳ ಕಳ್ಕೊಳ್ಳುವಂಥ ಪರಿಸ್ಥಿತಿ ಕೂಡ ಉಂಟು. ಹಾಗಾಗಿ ನಾವು ಇವತ್ತು ಹುಬ್ಬಳ್ಳಿ ನಗರದಲ್ಲಿ ಸುಮಾರು 200ಕ್ಕಿಂತ 500 ಆಟೋ ರಿಕ್ಷಾಗಳನ್ನ ಬಿಡ್ತಾ ಇದ್ದೀವಿ. ಈ ಆಟೋ ರಿಕ್ಷಾ ಒಂದು ಸದುಪಯೋಗನ ಪಡ್ಕೋಬೇಕು. ಯಾಕಂದರೆ ಇಲ್ಲಿ 18 ವರ್ಷಗಳ ಕಾಲಿಂದಾನು ನಮ್ಮ ಹಳೆ ಬಸ್ ಸ್ಟ್ಯಾಂಡದ ಅಧ್ಯಕ್ಷರು, ಪದಾಧಿಕಾರಿಗಳು ಏನು ಉಚಿತವಾಗಿ ಬಿಡ್ತಿದ್ದಾರೆ. ಈ ಉಚಿತವನ್ನ ಸರ್ಕಾರ ಗಮನಿಸಬೇಕು. ಸರ್ಕಾರ ಗಮನಿಸಿ ಸೇವೆ ಮಾಡಿದಂಥವ್ರಿಗೆ ಒಂದು ರಾಜ್ಯದ ಸರ್ಕಾರದಿಂದ ನಮ್ಮ ಆಟೋ ರಿಕ್ಷಾ ಚಾಲಕರನ್ನ ಈ ಸೇವೆಯನ್ನು ಗುರುತಿಸಿ ಒಂದು ಪ್ರಶಸ್ತಿ ನೀಡಬೇಕು. ಯಾಕಂದ್ರೆ ಅವರ ದಿನನಿತ್ಯ ದುಡಿಮೆಯನ್ನ ಬದಿಗಿಟ್ಟು ಶ್ರೀ ಸಿದ್ಧ ಒಂದು ಜಾತ್ರೆ ಮಹೋತ್ಸವವಾಗಿ ಏನು ಇದೊಂದು ಉಚಿತವಾಗಿ ಆಟೋನ ಫ್ರೀ ಬಿಡ್ತಾ ಇದ್ದಾರೆ, ಅದು ಎಲ್ಲರಿಗೂ ಒಳ್ಳೇದಾಗ್ಲಿ. ಶ್ರೀ ಸಿದ್ದಾರೂಢರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ. ನಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನ್ಸಂತರ್ಪಣೆ ಇರ್ಬೋದು. ಇವತ್ತು ಅನೇಕ ಅನೇಕ ಯೋಜನೆಗಳು ಇನ್ನೂ ದೇವರು ನಮ್ಗೆ ಹೆಚ್ಚಿನ ರೀತಿ ಕೊಡಲಿ. ಇನ್ನೂ ಸೇವೆ ಮಾಡೋದು ನಮ್ಗೆಲ್ಲರಿಗೆ ಅವಕಾಶ ಮಾಡಿಕೊಳ್ಳಿ. ಮಾನ್ಯ ಸಿದ್ದಾರೂಢರ ಪಾದಕ್ಕೆ ನಮಸ್ಕರಿಸ್ತೇನೆ.